ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ ಬಂಧುಗಳೇ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬಂಧುಗಳೇ, ಇವತ್ತು ಮತ್ತೊಂದು ವಿಶೇಷವಾದ ಅದ್ಭುತವಾದ ಆದಿಶಕ್ತ್ಯಾತ್ಮಕ ಶ್ರೀ ತಾಯಿ ಬೆಂಗಳೂರಿನ ಶಿವರತ್ನಾಪುರಿ ಶ್ರೀ ರಾಜರಾಜೇಶ್ವರಿಯ ದರ್ಶನವನ್ನು ತಮ್ಮೆಲ್ಲರಿಗೂ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ ಬಂಧುಗಳೇ. ಆ ದೇವಿಯ ಸನ್ನಿಧಾನ ಹಾಗೂ ದರ್ಶನ ಮಾಡಿಸೋಕ್ಕಿಂತ ಮುಂಚೆ ಒಂದು ಸಣ್ಣ ವಿಷಯನ ಹೇಳೋಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಶ್ರೀಮಾತೆ ಅನುಸೂಯ ಹಾಗೂ ಅತ್ರಿ ಮಹರ್ಷಿ ಅವರು ಯಾರಿಗೆ ತಾನೇ ಗೊತ್ತಿಲ್ಲ. ತ್ರಿಮೂರ್ತಿಗಳನ್ನೇ ಮಕ್ಕಳನ್ನಾಗಿ ಆಡಿಸಿದಂತಹ ಮಾತೆ ಶ್ರೀಮಾತೆ ಅನುಸೂಯ. ಬಂಧುಗಳೇ, ಈ ವಿಷಯ ಯಾಕಪ್ಪ ಹೇಳಿದೆ ಅಂದರೆ, ಅದೇ ಅತ್ರಿ ಮಹರ್ಷಿ ಹಾಗೂ ತಾಯಿ ಅನುಸೂಯ ದೇವಿಯವರ ತಪೋವನ ನಮ್ಮ ಈ ಬೆಂಗಳೂರಿನ ರಾಜರಾಜೇಶ್ವರಿ ನಗರ ಶ್ರೀ ರಾಜರಾಜೇಶ್ವರಿ ಸನ್ನಿಧಾನ ಇರುವಂತಹ ಜಾಗ ಅಂತ ಹೇಳಿದ್ದು ಎಷ್ಟು ಜನಕ್ಕೆ ತಾನೇ ತಿಳಿದಿದೆ ಬಂಧುಗಳೇ. ಮತ್ತೊಮ್ಮೆ ಎಲ್ಲರಿಗೂ ಶುಭ ಮುಂಜಾನೆ. ಸಾಕಷ್ಟು ಸಮಯ ನಿನ್ನ ತಗೊಳ್ಳೋದಿಲ್ಲ. ತಾಯಿ ಆದಿಶಕ್ತಿ ರಾಜರಾಜೇಶ್ವರಿಯ ದರ್ಶನವನ್ನು ತಮ್ಮೆಲ್ಲರಿಗೂ ಮಾಡಿಸ್ತೀನಿ ಹಾಗೂ ಅದರ ಸನ್ನಿಧಾನವನ್ನು ಸಂಪೂರ್ಣವಾಗಿ ತಮ್ಮೆಲ್ಲರಿಗೂ ಮಾಡಿಸ್ತೀನಿ. ಹೋಗೋಣ ಬನ್ನಿ ಬಂಧುಗಳೇ.
ಕಂದ ನಿನಗೋಸ್ಕರ ಹೇಳುವೆ, ಆ ತಾಯಿ ಇಲ್ಲಿ ಬಂದು ನಿಂತ ಕಥೆಯನು. ಭಕ್ತಿ ಮೈ ತುಂಬಿದೆ ಹಾಡುವೆ, ನಮ್ಮೂರು ದೇವಿ ಪುರವೂ ಆದ ಕಥೆಯನು ನಾನು. ಮಣ್ಣಿನ ಪುಣ್ಯವೋ ಹಿರಿಯರ ಪುಣ್ಯವೋ, ದೇವಿ ಕರುಣೆ ಹೊಳೆಯು ಹರಿದಿಹುದಿಲ್ಲಿ. ಒರೆಸಿ ಕಂಬನಿ ಹರಿಸಿ ಜೇನಹನಿ, ತೋರುವ ಲೀಲೆಗಳು ಸಾವಿರವಿಲ್ಲಿ. ಕಂದ ನಿನಗೋಸ್ಕರ ಹೇಳುವೆ, ಆ ತಾಯಿ ಇಲ್ಲಿ ಬಂದು ನಿಂತ ಕಥೆಯನು.
ಹರಿಯ ಸೋದರಿಯೇ, ದೂರಿಲಾಲಿ ದೂರಿಲಾಲಿ ಶ್ರೀ ತ್ರಿಪುರ ಸುಂದರಿಯೇ. ಈ ಜನ್ಮಕ್ಕೆ ನನ್ನ ತಾಯಿಗೆ ನಾ ತೊಟ್ಟಿಲ ತೂಗುವೆನು, ಮರು ಜನ್ಮಕ್ಕೆ ಅವಳಡಿಯಲಿ ಒಂದು ಮೆಟ್ಟಿಲೆ ಆಗುವೆನು. ಸುಬಲಾಲಿ ಸುಬಲಾಲಿ.
ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ ಬಂಧುಗಳೇ. ದಯವಿಟ್ಟು ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿ. ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಹರ್ಷ. ಇದು democracy news Kannada.